ವಿಜಯಲಕ್ಷ್ಮಿ ಮೇಡಮ್, ನನ್ನ ಪ್ರಶ್ನೆ ಈ ಮೊಬೈಲ್ ಅಂತ ಬಂದಿದ್ದಕ್ಕೆ ಕೇಳ್ತಾ ಇದ್ದೀನಿ. ಈಗ ಹೆಂಗಾಗಿದೆ ಅಂತ ಹೇಳಿದ್ರೆ ನಿಮಗೂ ಕೂಡ ಗೊತ್ತು, ಊಟ ಮಾಡಿಲ್ಲ ಅಂದ್ರೆ ಪೇರೆಂಟ್ಸ್ ತಗೊಳಪ್ಪ ಇದೊಂದು, ಅಂದ್ರೆ ನನ್ನ ಮಗ ಬಟ್ಲು ಖಾಲಿ ಮಾಡ್ಬೇಕು, ಅವನೇನು ಬೇಕಾದ್ರೂ ನೋಡ್ಲಿ, ಮೊಬೈಲಲ್ಲಿ ಏನು ಬೇಕಾದ್ರೂ ನೋಡ್ಲಿ, ಎಷ್ಟೊತ್ತಾದ್ರೂ ಇಟ್ಕೊಳ್ಳಿ, ಬಟ್ಲಲ್ಲಿರೋದು ಊಟ ಖಾಲಿ ಆದ್ರೆ ಸಾಕು ಅನ್ನೋ ಮನಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ.
ಹಾ,
ಸೊ ಇಲ್ಲಿ ಬದಲಾಗಬೇಕಾಗಿರೋದು ಮಕ್ಕಳ ಅಥವಾ ಪೇರೆಂಟ್ಸಾ?
ಹೌದು ಹೌದು ಹೌದು. ಇಲ್ಲಿ ಬದಲಾಗ್ಬೇಕಾಗಿರೋದು ಪೇರೆಂಟ್ಸು. ಯಾಕಂದ್ರೆ ನಾವು ಮಕ್ಕಳಾಗಿದ್ದಾಗ ಅಲ್ಲಿ ನೋಡು ಚಂದಮಾಮ, ಇಲ್ಲಿ ನೋಡು ಅಜ್ಜ, ಇದು ಅಜ್ಜಿ ತುತ್ತು, ಇದು ಮಾಮನ್ ತುತ್ತು ಅಂತ ಸಂಬಂಧ ಹೇಳ್ಬಿಟ್ಟು ತುತ್ತಿನಿಂದ ಅಕ್ಕರೆಯಿಂದ ತಿನ್ನಿಸ್ತಾ ಇದ್ರು. ಮಕ್ಕಳು ಆಟ ಆಡ್ಕೊಂಡು ಖುಷಿಯಾಗಿ ನಗಾಡ್ಕೊಂಡಿರ್ತಾ ಇದ್ರು. ಆದ್ರೆ ಈಗ ತಿಂತೀಯೋ ಇಲ್ವೋ ನಾಯಿಗ್ ಹಾಕ್ತೀನಿ ಅಂತ ಡಾಗಿಂದ ಮೇಂಜರ್ ತರ ಮಾಡೋದಲ್ಲದೆ ಕೈಯಲ್ಲಿ ಮೊಬೈಲ್ ಕೊಟ್ಟು ತಿರುಗ್ತಾ ಇರ್ತಾರೆ. ಎರಡು ಮೊಬೈಲ್ ಇರುತ್ತೆ, ಮಗು ಕೈಯಲ್ಲಿ ಒಂದು ಮೊಬೈಲು, ತಾಯಿ ಕೈಯಲ್ಲಿ ಇನ್ನೊಂದು ಮೊಬೈಲು. ಸೊ ತಾಯಿ ಮೊಬೈಲ್ ನೋಡ್ಕೊಂಡ್ಬಿಟ್ಟು ಎಲ್ಲೋ ಹಾಕ್ತಾ ಇರ್ತಾಳೆ, ಮಗು ಮೊಬೈಲ್ ನೋಡ್ಕೊಂಡ್ಬಿಟ್ಟು ಎಲ್ಲೋ ಬಾಯಿ ತೆಗಿತಾ ಇರುತ್ತೆ. ಹಾಗಾಗಿ ಎಷ್ಟು ತಿಂದ್ವಿ, ಏನ್ ತಿಂದ್ವಿ, ಏನ್ ಮಾಡಿದ್ರು ಅನ್ನೋದು ತಾಯಿಗೂ ಗೊತ್ತಿರಲ್ಲ, ಮಗುಗೂ ಗೊತ್ತಿರೋದಿಲ್ಲ. ಹಾಗಾಗಿ ಮಗು ಕೈಯಲ್ಲಿ ಮೊಬೈಲ್, ನಾನು ಮುಂಬೈಗೆ ಹೋದಾಗ ಸ್ಟ್ರೀಟ್ ಅಲ್ಲಿ ಇರೋರು ಅಂತಂದ್ರೆ ಅತ್ಯಂತ ಕಡು ಬಡವರು, ಒಂದು ಇದನ್ನ ಹಾಕೊಂಡ್ಬಿಟ್ಟು ಚಾರ್ಪಾಯಿ ಹಾಕೊಂಡು ಆ ಮಂಚದ ಮೇಲೆ ತಾಯಿ ಮಗು ಕೂತ್ಕೊಂಡಿದ್ದಾರೆ. ಅವ್ರಿಗೆ ಹಾಕೊಳಕ್ ಬಟ್ಟೆ ಇಲ್ಲ, ಕಾಲಿಗೆ ಚಪ್ಪಲಿ ಇಲ್ಲ, ತಿನ್ನಕ್ಕಿಲ್ಲ. ಆದ್ರೆ ಮೊಬೈಲ್ ಇಟ್ಕೊಂಡ್ಬಿಟ್ಟು ಮೊಬೈಲ್ ಅಲ್ಲಿ ಇಬ್ರು ಆಟ ಆಡ್ತಾ ಇದ್ದಾರೆ. ಅಂದ್ರೆ ಯಾವ ಸ್ಥಿತಿಗೆ ಹೋಗ್ಬಿಟ್ಟಿದ್ದಾರೆ ಅಂದ್ರೆ ಮೊಬೈಲ್ ಇಲ್ದೆ ಜಗತ್ತಿಲ್ಲ ಅನ್ನೋ ಹಾಗೆ ಬಂದ್ಬಿಟ್ಟಿದೆ. ಈ ಮೊಬೈಲ್ ಅಂದ್ರೆ ನಾವು ಮೂವ್ ಆಗ್ತಾ ಇರೋದು ಅಂತ, ಆದ್ರೆ ಮೊಬೈಲ್ ಇದ್ದಿದ್ದು ಮನುಷ್ಯರನ್ನ ಇಮ್ಮೊಬೈಲ್ ಮಾಡ್ಬಿಟ್ಟಿದೆ. ಅವರು ಮೂವ್ಮೆಂಟೇ ಇಲ್ಲ, ಕೂತಲ್ಲೇ ಕೂತ್ಕೊಂಡು ಮೊಬೈಲ್ ನೋಡ್ಕೊಂಡಿರ್ತಾರೆ. ನೀವು ಯಾವುದೇ ಪಾರ್ಕಿಗೆ ಹೋಗಿ ಎಲ್ಲೇ ನೋಡಿ ಬರೀ ಮೊಬೈಲ್. ಸೊ ಇದರಿಂದ ಏನಾಗತ್ತೆ ಅಂದ್ರೆ ಮೊಬೈಲ್ ಜಾಸ್ತಿ ನೋಡೋದ್ರಿಂದ ಒಂದು ಕಣ್ಣಿಗೆ ತೊಂದರೆ ಆಗತ್ತೆ, ಎರಡನೇದು ಇಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಇಂದ, ಅದು ಈಗ ತಾನೇ ಡಾಕ್ಟರ್ ಹೇಳಿದಲ್ಲ, 5 ವರ್ಷದ ಕೆಳಗಡೆ ಮಕ್ಕಳಿಗೆ ಬ್ರೇನ್ ಕೂಡ ಡ್ಯಾಮೇಜ್ ಆಗ್ಬೋದು ಅಂತ ಗೊತ್ತಾಗಿದೆ. ಹಾಗಾಗಿ ಮೊಬೈಲ್ ಟವರ್ಗಳನ್ನ ಸ್ಕೂಲ್ ಹತ್ರ ಇಡಕ್ಕೆ ಪರ್ಮಿಷನ್ ಇಲ್ಲ. ಮೂರನೇದು ಏನಾಗತ್ತೆ ಅಂದ್ರೆ ಅವರು ಕೂತಲ್ಲೇ ಕೂತ್ಕೊಂಡು ಮೊಬೈಲ್ ನೋಡ್ತಾ ಇರೋದ್ರಿಂದ ಒಂದು ಮನಸ್ಸು ವಿಕೃತ ಆಗತ್ತೆ, ಅವ್ರು ಏನ್ ನೋಡ್ತಾ ಇದ್ದಾರೆ ಅದ್ರ ಪ್ರಭಾವ ಮನಸ್ಸಿನ ಮೇಲಾಗತ್ತೆ. ಎರಡನೇದು ಶರೀರದ ಮೇಲೆ ಏನಾಗತ್ತೆ ಅಂದ್ರೆ ಸ್ಥೂಲಕಾಯ ಆಗ್ತಾರೆ. ನಾನು ಆಗ್ಲೇ ಹೇಳ್ದಂಗೆ ತೂಕ ದಪ್ಪಗಾಯ್ತು ಅಂತಂದ್ರೆ ಅವ್ರಿಗೆ ನಾನಾ ತರದ್ದು ಅಂದ್ರೆ diabetes, high blood pressure, high cholesterol, ಇವೆಲ್ಲ ಸೈಲೆಂಟ್ ಕಿಲ್ಲರ್ಸು ಶರೀರದಲ್ಲಿ ಬಂದ್ ಸೇರ್ಕೊಂಡ್ಬಿಡುತ್ತೆ. ಇದಕ್ಕಿಂತ ಮುಖ್ಯವಾಗಿ ಏನಾಗುತ್ತೆ ಅಂದ್ರೆ ಅವರು ಮೊಬೈಲ್ ನಲ್ಲಿ ಟೈಮ್ ಹಾಕಿರೋದ್ರಿಂದ ಓದೋ ಕಡೆಗೆ ಟೈಮ್ ಹಾಕಿರಲ್ಲ, ಹೋಮ್ವರ್ಕ್ ಆಗೋದಿಲ್ಲ, ಓದೋದಾಗೋದಿಲ್ಲ, ಅವ್ರು ಕಲಿಯೋದು ಕೂಡ ಕಡಿಮೆ ಆಗಿ ಹೋಗ್ಬಿಡುತ್ತೆ. ಇದರಿಂದ ಅವ್ರಿಗೆ ಸ್ಟ್ರೆಸ್ ಹೆಚ್ಚಾಗಿ ಹೋಗ್ಬಿಡುತ್ತೆ.
ಓಕೆ, ಟೆಕ್ನಿಕಲ್ ಇಶ್ಯೂ, ಸಂಪರ್ಕ ಸಾಧ್ಯ ಆಗ್ತಿಲ್ಲ. ಮತ್ತೆ ಸಂಪರ್ಕಕ್ಕೆ ತಗೊಳ್ಳೋಣ. ಇನ್ನು ಮೇಡಮ್, ಈಗ ನೋಡಿ, ಎಲ್ಲ ಕಾಯಿಲೆಗಳಿಗೂ ಸಿಂಪ್ಟಮ್ಸ್ ಅಂತ ಇರುತ್ತೆ.
ಹೌದು
ಹಾರ್ಟ್ ಅಟ್ಯಾಕ್ಗೂ ಸಿಂಪ್ಟಮ್ಸ್ ಅಂತ ಇಲ್ಲಿ ತನಕ ಇತ್ತು, ಬಟ್ ಈಗ ಕಾಣಿಸ್ತಾ ಇಲ್ಲ. ಚೆನ್ನಾಗಿದ್ದಿದ್ದಂಥವ್ರು, ಅಂದರೆ ಮಕ್ಕಳನ್ನ ಹೊರತುಪಡಿಸಿ ನಾನು ಮಾತಾಡೋದಾದ್ರೆ, ದೊಡ್ಡವರು ಅಥವಾ ಯುವಕರು ಎಲ್ಲರೂ ಮಾತಾಡೋದಾದ್ರೆ ಸಿಂಪ್ಟಮ್ಸೇ ತೋರಿಸ್ತಾ ಇಲ್ಲ, ಚೆನ್ನಾಗಿರ್ತಾರೆ, ಅಲ್ಲಲ್ಲೇ ಬಿದ್ದು ಕುಸ್ದು ಹೋಗ್ತಾ ಇದ್ದಾರೆ. ಅಂದ್ರೆ ನಾವು ಅಪ್ಡೇಟ್ ಆಗ್ತಿದ್ದಂಗೆ, ಫೋನ್ಗಳು ಅಪ್ಡೇಟ್ ಆಗ್ತಾ ಇದ್ದಂಗೆ ಹಾರ್ಟ್ ಅಟ್ಯಾಕು ಅಪ್ಡೇಟ್ ಆಗ್ಬಿಟ್ಟಿದ್ಯಾ ಅಂತ.
ಮೇಡಮ್, ಹಾರ್ಟ್ ಅಟ್ಯಾಕ್ ಆಗಲಿ ಸ್ಟ್ರೋಕ್ ಆಗಲಿ ಬರೋ ಮುಂಚೆ ಒಂದು ಸ್ವಲ್ಪ ದಿವಸದ ಮುಂಚೆ ಸೈನ್ಸ್ ತೋರಿಸ್ತವೆ ಮೇಡಮ್.
ಓಕೆ.
ಆದರೆ ನಾವೇನು ಮಾಡ್ತಿದ್ದೀವಿ, ಅದನ್ನು ಇಗ್ನೋರ್ ಮಾಡಿ ಮುಂದಕ್ಕೆ ಹೋಗ್ತಾ ಇದ್ದೀವಿ.
ಹ್ಮ್ ಹ್ಮ್
ಸುಸ್ತಾಗುವಂಥದ್ದು, ಪದೇ ಪದೇ ವಾಮಿಟಿಂಗ್ ಸೆನ್ಸೇಷನ್ ಬರುವಂಥದ್ದು, ಅತಿ ಆಯಾಸ, ಮಾಮೂಲಿ ಮಾಡುವಂಥ ದಿನಚರಿಯಲ್ಲೇ ಆಯಾಸ ಆಗುವಂಥದ್ದು, ಏನೋ ಒಂಥರ ಕೈಕಾಲು ಮರಗಟ್ಟಿರುವಂಥ ಫೀಲಿಂಗ್ ಬರುವಂಥದ್ದು, ಬ್ರೀದಿಂಗ್ ಡಿಫಿಕಲ್ಟಿ ಆಗುವಂಥದ್ದು ಕೆಲವು ದಿನಗಳ ಹಿಂದೆನೇ ಬರೋಕ್ಕೆ ಶುರು ಆಗುತ್ತೆ ಹಾರ್ಟ್ ಅಟ್ಯಾಕ್ ಆಗೋ ಮುಂಚೆನೆ. ಅದನ್ನು ಇಗ್ನೋರ್ ಮಾಡೋದು ಯಾತಕ್ಕೆ ಅಂದರೆ, ಓ ನಮಗಿನ್ನೂ ಅದು ಮನ್ಸಲ್ಲಿ ಹೊಕ್ಕಿಲ್ಲ, ಓ ನನ್ಗೆ ಈ ವಯಸ್ಸಲ್ಲ, ಹಾರ್ಟ್ ಅಟ್ಯಾಕ್ ಆಗೋ ವಯಸ್ಸೇ ಅಲ್ಲ ಅನ್ನೋವಂಥದ್ದು ಜನಗಳ ಮನ್ಸಲ್ಲಿ ಇರೋವಂಥದ್ದು. ಹಾಗಾಗಿ ಅದ್ರ ಬಗ್ಗೆ ಗಮನನೇ ಕೊಡಲ್ಲ. ಓ ಏನೋ ಕೆಲಸ ಜಾಸ್ತಿ ಮಾಡಿದ್ನೇನೋ, ಬಿಸಿಲು ಜಾಸ್ತಿ ಆಯ್ತನೋ, ನೀರು ಕುಡ್ದಿಲ್ವೇನೋ, ಸ್ಟ್ರೆಸ್ ಜಾಸ್ತಿ ಆಯಿತು ಕೆಲಸದಲ್ಲಿ, ಹಾಗಾಗಿ ನನಗೆ ಸುಸ್ತಾಗ್ತಿರ್ಬೋದು ಅಂತ ಇಗ್ನೋರ್ ಮಾಡಿ ಅದನ್ನು ಮರ್ತು ಬಿಡೋದು. ಹಾಗಾಗಿ ಅದು ಕಾಣಿಸ್ಕೊಳ್ದಿರ ಕೊಂಡಿರುತ್ತೆ, ಅದನ್ನು ಇಗ್ನೋರ್ ಮಾಡಿ ಯಾವಾಗೋ ಒಂದ್ಸತಿ ಅದು ಜೋರಾಗಿ ಎಮರ್ಜೆನ್ಸಿಯಾಗಿ ಬಂದ್ಬಿಡುತ್ತೆ ಮೇಡಮ್.
Okay okay.